ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ, ನನ್ನ ಹೊಸ ಹೊಸ ವಿಡಿಯೋಕ್ಕೆ ಸುಸ್ವಾಗತ. ಈ ಗಿಡ ಬಂದು ನೆಲನೆಲ್ಲಿ ಅಂತ ಕರೀತಾರೆ. ಇದು ಈ ಥರ ಇರುತ್ತೆ, ಎಲೆ ಸಣ್ಣ ಸಣ್ಣಕ್ಕಿರುತ್ತೆ. ಇದರ ಅಡಿಗಡೆ ಸಣ್ಣ ನೆಲ್ಲಿಕಾಯಿ ಗಾತ್ರದ ಕಾಯಿಗಳು ಬೆಳೆದಿರುತ್ತೆ. ಈ ಗಿಡವನ್ನು ಈ ಗಿಡನ ರಸವನ್ನು ಅರೆದು ಕಲ್ಸಕ್ಕರೆ ಮತ್ತು ಸ್ವಲ್ಪ ಜೀರಿಗೆ ಜೊತೆಗೆ ಸೇರಿ ಹಾಲಲ್ಲಿ ಕುದಿಸ್ಕೊಂಡು ಕುಡಿಯೋದ್ರಿಂದ ವಿಪರೀತವಾದ ಚಳಿ ಜ್ವರ ಕಡಿಮೆ ಆಗುತ್ತೆ. ಅದೇ ರೀತಿ ಕಾಮಾಲೆ ರೋಗ ಇದ್ದರೆ ಹತ್ತು ಗ್ರಾಮ್ನಷ್ಟು ಈ ಗಿಡವನ್ನು ಹಾಲಿನಲ್ಲಿ ಕಲ್ಸಕ್ಕರೆ ಹಾಕಿ ಕುಡಿಯೋದ್ರಿಂದ ನಿಮ್ಮ ಒಂದು ಇದು ಕಾಮಾಲೆ ರೋಗ ವಾಸಿಯಾಗುತ್ತೆ. ಮತ್ತು ವಿಪರೀತವಾದ ಹಲ್ಲು ನೋವು ಇದ್ದರೆ ಇದನ್ನು ಜಗದು ತಿನ್ನೋದ್ರಿಂದ ಹಲ್ಲು ನೋವು ಸಹ ಕಡಿಮೆ ಆಗುತ್ತೆ. ವಿಶೇಷವಾಗಿ ಉರಿ ಮೂತ್ರಕ್ಕೆ ಇದನ್ನು ಒಂದು ಲೋಟ ಹಾಲಿಗೆ ಸ್ವಲ್ಪವೇ ಸ್ವಲ್ಪ ಇದರ ರಸವನ್ನು ಹಾಕಿ ಕುದಿಸ್ಕೊಂಡು ಕುಡಿಯೋದ್ರಿಂದ, ವಾರದಲ್ಲಿ ಒಂದಿನ ಕುಡಿಯೋದ್ರಿಂದ ಉರಿ ಮೂತ್ರ ಕಡಿಮೆ ಆಗುತ್ತೆ. ಭಾಳಷ್ಟು ಉಪಯೋಗ ಇದೆ ನೆಲನೆಲ್ಲಿ ಅಂತ. ಈ ರೈತರು ಕಳೆನಾಶಕ ಹೊಡೆಯೋದ್ರಿಂದ ಸುಮಾರಷ್ಟು ಗಿಡಗಳು ನಶಿಸಿ ಹೋಗ್ತಾ ಇದ್ದಾವೆ. ಇದು ಒಂದು ಅಮೂಲ್ಯವಾದ ಮೂಲಿಕೆ. ಇದು ಹುಳಿ ಅಂಶ ಇದೆ. ಮಾಮೂಲಿಯಾಗಿ ಹುಳಿ ಅಂಶ ಇರೋಂಥ ಯಾವುದೇ ವಸ್ತು ಆದರೂ ಪಿತ್ತ ಜಾಸ್ತಿ ಮಾಡುತ್ತೆ. ಆದರೆ ಇದು ಮತ್ತು ಬೆಟ್ಟದ ನೆಲ್ಲಿಕಾಯಿ ಯಾವುದೇ ರೀತಿ ಪಿತ್ತನ ವೃದ್ಧಿ ಮಾಡೋದಿಲ್ಲ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ನೆಲನೆಲ್ಲಿ ಅಂತ. ನೋಡಿ, ಅವಶ್ಯಕತೆ ಇದ್ದವರು ಮನೆ ಮದ್ದನ್ನು ಬಳಸಿ ನೋಡಿ. ಸಣ್ಣ ಸಣ್ಣ ನೆಲ್ಲಿಕಾಯಿ ಗಾತ್ರದ ಸಣ್ಣ ಸಣ್ಣ ಕಾಯಿ ಬಿಡ್ತದೆ ನೆಲನೆಲ್ಲಿ.